ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ಈ ನನ್ನ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 50. ಒಳಗೆ ಧೃತಿಗೆ ಟ್ರೀಟ್ಮೆಂಟ್ ನಡೆಯುತ್ತಿದ್ದರೆ ಹೊರಗೆ ಕುಳಿತಿದ್ದ ಧ್ರುವನ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಗಿತ್ತು. ಅವಳಿಗೆ ಪ್ರಜ್ಞೆ ಇಲ್ಲದಿರುವುದನ್ನು ನೋಡಿ ಏನಾದರೂ ಆಗಿಬಿಟ್ಟರೆ ಎನ್ನುವ ಭಯ ಅವನನ್ನು ಕಾಡುತ್ತಿತ್ತು. ಆದಿಗೆ ಅಲ್ಲಿ ಏನು ನಡೆಯಿತು ಎಂದು ತಿಳಿಯದೆ ಅದನ್ನು ತಿಳಿದುಕೊಳ್ಳಲು ಒಂದೆಡೆ ಕೂರಲು ಆಗದೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡುತ್ತಿದ್ದವನಿಗೆ ಧ್ರುವನ ಚಡಪಡಿಕೆ ಗಾಬರಿ ಮುಖ ನೋಡಿ ಗೊಂದಲವಾಯಿತು. ಅವಳಿಗಾಗಿರುವುದು ಒಂದು ಸಣ್ಣ ಗಾಯ, ಅದಕ್ಕೋಸ್ಕರ ಇವನು ಇಷ್ಟೊಂದು ಯೋಚಿಸುತ್ತಿದ್ದಾನೆ, ದುಃಖ ಪಡುತ್ತಿದ್ದಾನೆ. ಅವನ ದುಃಖ ನೋಡಿದರೆ ಧೃತಿಗೆ ಏನೋ ಆಗುತ್ತದೆ ಎಂದು ಹೆದರುವ ಹಾಗಿದೆ. ಮೇಬಿ ಇವನು ಧೃತಿಯನ್ನು ಪ್ರೀತಿಸುತ್ತಿದ್ದಾನೆ ಎಂದು ಯೋಚಿಸಿದವನಿಗೆ ಆಗಲೇ ಸಣ್ಣ ಅನುಮಾನ ಶುರುವಾಯಿತು. ಅದೇ ಯೋಚನೆಯಲ್ಲಿ ಧ್ರುವ ಕುಳಿತಿದ್ದ ಪಕ್ಕದ ಕುರ್ಚಿಯ ಮೇಲೆ ಕುಳಿತ ಆದಿ ಧ್ರುವನ ಕೈ ಮೇಲೆ ತನ್ನ ಹಸ್ತವನ್ನು ಇಡುತ್ತಾ, ಧ್ರುವ, ಧೃತಿಯನ್ನು ನೀನು ಪ್ರೀತಿಸುತ್ತಿದ್ದೀಯಾ ಎಂದು ನೇರವಾಗಿ ಪ್ರಶ್ನೆ ಇಟ್ಟನು. ಏಕಾಏಕಿ ಆದಿಯಿಂದ ಬಂದ ಪ್ರಶ್ನೆಗೆ ತಬ್ಬಿಬ್ಬುಗೊಂಡನು ಧ್ರುವ. ಅವನು ಯಾಕೆ ಹಾಗೆ ಕೇಳುತ್ತಿದ್ದಾನೆ ಎನ್ನುವ ಸಣ್ಣ ಅಂದಾಜು ಕೂಡ ಅವನಿಗೆ ಇರಲಿಲ್ಲ. ಅವನ ಮಾತಿಗೆ ಇಲ್ಲ ಎಂದು ತಲೆಯಾಡಿಸಿದನು. ಇಲ್ಲ ಧ್ರುವ, ನೀನು ಸುಳ್ಳು ಹೇಳುತ್ತಿದ್ದೀಯಾ. ನಿನ್ನ ಮಾತನ್ನು ನಾನು ನಂಬುವುದಿಲ್ಲ. ಅವಳಿಗೆ ಆಗಿರುವುದು ಚಿಕ್ಕ ಗಾಯ, ಅಷ್ಟಕ್ಕೆ ನೀನು ಎಷ್ಟು ಟೆನ್ಷನ್ ಮಾಡಿಕೊಂಡಿದ್ದೀಯಾ ಎನ್ನುವುದು ನಿನ್ನ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣುತ್ತಿದೆ. ಕೇವಲ ಒಬ್ಬ ಸ್ನೇಹಿತನಾಗಿ ಯಾರೂ ಇಷ್ಟೊಂದು ಟೆನ್ಷನ್ ಮಾಡಿಕೊಳ್ಳುವುದಿಲ್ಲ ಎನಿಸುತ್ತದೆ. ನಿಜ ಹೇಳು, ನೀನು ಧೃತಿಯನ್ನು ಪ್ರೀತಿಸುತ್ತಿದ್ದೀಯಾ ಎಂದು ಮತ್ತೊಮ್ಮೆ ಕೇಳಿದನು. ನೀವು ಯಾಕೆ ಹೀಗೆ ಕೇಳುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ ಸರ್. ನಮ್ಮದು ನಿಮ್ಮ ಕಣ್ಣಿಗೆ ಕೇವಲ ಸ್ನೇಹವಾಗಿ ಕಾಣಬಹುದು, ಆದರೆ ನಮ್ಮದು ಕೇವಲ ಸ್ನೇಹವಲ್ಲ. ಇಷ್ಟು ವರ್ಷ ಸ್ನೇಹಕ್ಕೆ ಅರ್ಥವೇ ಗೊತ್ತಿಲ್ಲದೆ ಬೆಳೆದವನು ನಾನು. ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ಕೇಳುವುದಕ್ಕೂ ಮೊದಲೇ ಹಣ ಕೊಡುವ ತಂದೆ, ನನಗೆ ಇದು ಬೇಕು ಎನ್ನುವುದಕ್ಕಿಂತಲೂ ಮೊದಲೇ ಎಲ್ಲವನ್ನೂ ನನ್ನ ಮುಂದೆ ಇರಿಸುವ ಕೆಲಸಗಾರರು, ಇದಿಷ್ಟೇ ನನ್ನ ಜೀವನವಾಗಿತ್ತು. ಸ್ಕೂಲ್ ಕಾಲೇಜ್ಗಳಲ್ಲಿ ಓದಿಗಿಂತ ಹೆಚ್ಚು ಮೋಜು ಮಸ್ತಿ ಮಾಡಿದವನು ನಾನು. ಹಣವನ್ನು ನೀರಿನಂತೆ ಖರ್ಚು ಮಾಡುತ್ತಿದ್ದವನು. ಇದಿಷ್ಟೇ ಅಲ್ಲದೆ ಕಾಲೇಜಿನಲ್ಲಿ ಎಲ್ಲರನ್ನೂ ಎದುರಿಸುತ್ತಾ ಇದ್ದವನು. ನಾನು ಕಣ್ಣು ಬಿಟ್ಟರೆ ಸಾಕು, ಸ್ಟೂಡೆಂಟ್ಸ್ಗಳ ಜೊತೆ ಪ್ರಿನ್ಸಿಪಲ್ ಕೂಡ ನನ್ನನ್ನು ನೋಡಿ ಹೆದರುತ್ತಿದ್ದರು. ಅಂಥದ್ರಲ್ಲಿ ಮೊದಲ ಬಾರಿಗೆ ನನ್ನನ್ನು ಎದುರಿಸಿ ಎದುರಿಗೆ ನಿಂತದ್ದು ಧೃತಿ. ಮಾತಿಗೆ ಮಾತು, ಏಟಿಗೆ ಎದುರೇಟು ಅವಳ ವ್ಯಕ್ತಿತ್ವ ನನಗೆ ತುಂಬಾ ಹಿಡಿಸಿತು. ಕೆಲವೇ ದಿನಗಳಲ್ಲಿ ಅವಳಿಗೋಸ್ಕರ ಬದಲಾದೆ. ಅದು ಅವಳ ಸ್ನೇಹಕ್ಕೋಸ್ಕರ. ಅವಳ ಸ್ನೇಹ ನನಗೆ ಬೇಕೇ ಬೇಕು ಎಂದು ನನ್ನ ಮನಸ್ಸು ಕೂಡ ಹಠ ಹಿಡಿಯಿತು.
ಅದರಂತೆ ಅವಳ ಸ್ನೇಹವನ್ನೂ ಕೂಡ ಸಂಪಾದಿಸಿದೆ. ನಿಮಗೆ ಗೊತ್ತಿಲ್ಲ ಸರ್, ಅವಳ ಜೊತೆ ಇರುವವರನ್ನು ತಾಯಿಯ ಹಾಗೆ ಆರೈಕೆ ಮಾಡುತ್ತಾಳೆ. ತಾಯಿ ಇಲ್ಲದ ನನಗೆ ಕೆಲವೊಮ್ಮೆ ತಾಯಿಯ ಹಾಗೆ ಕಂಡಳು. ಅವಳನ್ನು ಪ್ರೇಯಸಿ ಎಂದು ನನ್ನ ಮನ ಎಂದಿಗೂ ಒಪ್ಪುವುದಿಲ್ಲ. ಯಾವತ್ತಿದ್ರೂ ಅವಳು ನನ್ನ ಬೆಸ್ಟ್ ಫ್ರೆಂಡ್ ಅಷ್ಟೇ ಎಂದು ಆದಿಯನ್ನೇ ನೋಡಿಕೊಂಡು ಹೇಳುತ್ತಿದ್ದರೆ ಆದಿ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಧ್ರುವನನ್ನು ನೋಡುತ್ತಾ ಉಳಿದನು. ಧ್ರುವ ಆಡಿದ ಮಾತುಗಳನ್ನು ದತ್ತಾತ್ರೇಯ ಅವರು ಕೂಡ ಕುಳಿತು ಕೇಳುತ್ತಿದ್ದರು. ಆದಿ ಆಶ್ಚರ್ಯದಲ್ಲಿ ನೋಡುತ್ತಿರುವುದನ್ನು ನೋಡಿದವನು, ಯಾಕೆ ಸರ್, ನನ್ನ ಮಾತಿನ ಮೇಲೆ ನಿಮಗೆ ಇನ್ನೂ ನಂಬಿಕೆ ಬರುತ್ತಿಲ್ಲವಾ? ಹಾಗಾದರೆ ಈಗ ಒಂದು ಸತ್ಯ ಹೇಳ್ತೀನಿ ಕೇಳಿ, ಆಗಲಾದರೂ ನೀವು ನನ್ನ ಮಾತನ್ನು ನಂಬಬಹುದು. ಹೌದು, ನೀವು ಹೇಳಿದ ಹಾಗೆ ನಾನು ಪ್ರೀತಿಸುತ್ತಿದ್ದೇನೆ. ತುಂಬ ತುಂಬ ಅಂದರೆ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಅವಳು ಇಲ್ಲದೆ ಇರುವ ನನ್ನ ಜೀವನವನ್ನು ಕಲ್ಪಿಸಿಕೊಳ್ಳಲೂ ಸಾಧ್ಯವಿಲ್ಲ, ಅಷ್ಟು ಪ್ರೀತಿಸುತ್ತಿದ್ದೇನೆ. ಅವಳು ನನ್ನ ಜೀವನ ಸಂಗಾತಿಯಾಗಿ ನನ್ನ ಉಸಿರು ಇರುವವರೆಗೂ ನನ್ನ ಜೊತೆಯಲ್ಲಿಯೇ ಇರಬೇಕು ಎಂದು ಹಂಬಲಿಸುತ್ತಿದ್ದೇನೆ. ಅವಳು ಯಾರು ಗೊತ್ತಾ ಸರ್ ಎಂದವನ ಮಾತು ಕೇಳಿ ಇನ್ನೂ ಆಶ್ಚರ್ಯವಾಗಿತ್ತು ದತ್ತಾತ್ರೇಯ ಅವರಿಗೆ. ಧೃತಿಯನ್ನು ಪ್ರೀತಿಸುತ್ತಿಲ್ಲ ಎನ್ನುತ್ತಿದ್ದಾನೆ, ಹಾಗಾದರೆ ಇವನು ಯಾರನ್ನು ಪ್ರೀತಿಸುತ್ತಿದ್ದಾನೆ ಎನ್ನುವ ಪ್ರಶ್ನಾರ್ಥಕ ನೋಟ ಧ್ರುವನೆಡೆಗೆ ಹರಿಯಿತು. ಅವಳು ಯಾರು ಎಂದು ನೋಡುತ್ತಿದ್ದೀರಾ? ಮಂಗಳ. ಅವಳೇ ನನ್ನ ಡ್ರೀಮ್ ಗರ್ಲ್, ಅವಳೇ ನನ್ನ ಕನಸು, ಅವಳೇ ನನ್ನ ಉಸಿರು. ಮಂಗಳಾಳನ್ನು ನಾನು ತುಂಬ ಪ್ರೀತಿಸುತ್ತಿದ್ದೇನೆ. ಅವಳನ್ನು ನೋಡಿದ ಮೊದಲ ದಿನವೇ ನನಗೆ ಬಹಳ ಹಿಡಿಸಿಬಿಟ್ಟಳು. ಮದುವೆಯಾದರೆ ಇವಳನ್ನೇ ಎಂದು ಆಗಲೇ ನಾನು ನಿರ್ಧಾರ ಮಾಡಿಯಾಗಿದೆ. ಆದರೆ ಈ ವಿಷಯ ಇನ್ನೂ ಧೃತಿಗಾಗಲಿ ಮಂಗಳಾಗಾಗಲಿ ಇಬ್ಬರಿಗೂ ಗೊತ್ತಿಲ್ಲ. ನನ್ನ ಮನದಲ್ಲಿರುವ ಪ್ರೀತಿಯನ್ನು ನಿಮಗೆ ಮೊದಲು ಹೇಳುತ್ತಿರುವುದು. ಇದನ್ನು ನಿಮಗೆ ಯಾಕೆ ಹೇಳುತ್ತಿದ್ದೇನೆ ಎಂದರೆ ಧೃತಿಯ ಮೇಲೆ ನೀವು ಅನುಮಾನ ಪಡಬಾರದು ಎಂದು ಹೇಳುತ್ತಿದ್ದೇನೆ. ಧೃತಿ, ಮಂಗಳ ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಯಾವ ಕಣ್ಣಿಗೆ ನೋವಾದರೂ ನನಗೆ ಸಹಿಸಲು ಸಾಧ್ಯವಿಲ್ಲ ಎಂದವನನ್ನೇ ಅಚ್ಚರಿಯಿಂದ ನೋಡಿದನು. ಈ ರೀತಿಯ ಸ್ನೇಹಿತರನ್ನು ಆದಿ ನೋಡಿರಲಿಲ್ಲ. ಧ್ರುವ ಇಷ್ಟೆಲ್ಲ ಹೇಳಿದರೂ ಸಹ ಅವನು ಮಂಗಳಾಳನ್ನು ಪ್ರೀತಿಸುತ್ತಿದ್ದಾನೆ ಎನ್ನುವ ವಿಚಾರವನ್ನು ನಂಬಲು ಅವನಿಂದ ಆಗಲಿಲ್ಲ. ತಾನು ಎದ್ದು ನಿಂತವನು, ಏನು, ನೀನು ಮಂಗಳಾಳನ್ನು ಪ್ರೀತಿ ಮಾಡುತ್ತಿದ್ದೀಯಾ? ಅವಳನ್ನೇ ಮದುವೆಯಾಗುತ್ತೀಯಾ? ಇದು ಒಪ್ಪುವಂತ ಮಾತಾ? ನೀನೆಲ್ಲಿ ಅವಳೆಲ್ಲಿ? ನೀನೊಬ್ಬ MLA ಮಗ, ಅವಳು ಹಳ್ಳಿಯ ಬಡರೈತನ ಮಗಳು, ತುಂಬಾ ಮುಗ್ಧೆ. ಇದಕ್ಕೆ ನಿನ್ನ ತಂದೆ ಒಪ್ಪುತ್ತಾರಾ? ಖಂಡಿತ ಇದು ನಡೆಯುವಂತಹ ಮಾತಲ್ಲ. ನೀನು ಮಂಗಳಾಗೆ ಈ ವಿಚಾರವನ್ನು ಹೇಳದೇ ಇರುವುದು ಒಳ್ಳೆಯದು. ಹೇಳಿ ಆ ಹುಡುಗಿಯ ಮನದಲ್ಲಿ ಆಸೆಗಳನ್ನು ಹುಟ್ಟಿಸಿ ಮೋಸ ಮಾಡಬೇಡ.
ಅವಳನ್ನು ಇಲ್ಲಿಯೇ ಮರೆತು ಬಿಡು ಎಂದನು ಗಂಭೀರವಾಗಿ. ಸರ್, ಏನು ಹೇಳ್ತಿದ್ದೀರಾ? ಪ್ರೀತಿ ಮಾಡಿರುವುದು ಮರೆಯುವುದಕ್ಕಲ್ಲ. ನನ್ನ ತಂದೆ ಒಪ್ಪಲಿಲ್ಲ ಎಂದರೆ ಒಪ್ಪಿಸುತ್ತೇನೆ. ಆಗಲೂ ಅವರು ಒಪ್ಪಲಿಲ್ಲ ಎಂದರೆ ಅವರ ವಿರೋಧವನ್ನು ಕಟ್ಟಿಕೊಂಡಾದರೂ ನಾನು ಮಂಗಳಳನ್ನು ಮದುವೆಯಾಗುತ್ತೇನೆ. ಒಟ್ಟಿನಲ್ಲಿ ಮಂಗಳ ನನ್ನವಳು, ನನ್ನ ಹೆಂಡತಿ ಎಂದನು. ಬಿಸಿ ರಕ್ತದಲ್ಲಿ ಹಾಗೆಲ್ಲ ಮಾತನಾಡುವುದು ಸುಲಭ ಧ್ರುವ. ಆ ಹುಡುಗಿ ತುಂಬ ಮುಗ್ಧೆ ಎಂದು ಧೃತಿ ಹೇಳುವುದನ್ನು ನಾನು ಕೇಳಿದ್ದೇನೆ. ಅಲ್ಲದೆ ಅವರ ಮನೆಯವರು ತುಂಬ ಬಡವರು. ಹಾಗಿದ್ದಾಗ ನೀನು ಆ ಹುಡುಗಿಯನ್ನು ಮದುವೆಯಾದರೆ ಈ ಸೊಸೈಟಿ ನಿನ್ನನ್ನು ನೋಡುವ ನೋಟವೇ ಬದಲಾಗುತ್ತದೆ. ಅಥವಾ ನಿನ್ನ ತಂದೆಯೇ ನಿನ್ನನ್ನು ವಿರೋಧಿಸಬಹುದು. ಆದಿ ಹೇಳಿದ ಹಾಗೆ ಈ ವಿಚಾರವನ್ನು ಇಲ್ಲಿಗೆ ಕೈಬಿಡುವುದು ಒಳ್ಳೆಯದು. ನಿರ್ಧಾರ ನಿನಗೆ ಬಿಟ್ಟಿದ್ದು, ನೀನು ಯೋಚಿಸಿ ನಿರ್ಧಾರ ಮಾಡು ಎಂದಿದ್ದರು ದತ್ತಾತ್ರೇಯ ಅವರು. ಎಷ್ಟೇ ಆದರೂ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರು ಜ್ವಲಂತಿಯವರು ತಂದೆ ತಾಯಿಗೋಸ್ಕರ ಬೇರೆ ಮದುವೆಯಾದಾಗ ಇಬ್ಬರೂ ಅದೆಷ್ಟು ನೋವು ಅನುಭವಿಸಿದ್ದಾರೆ ಎಂದು ಅವರಿಗೆ ಗೊತ್ತು. ಅವರಿಬ್ಬರ ಪ್ರೀತಿ ಜಾತಿಯಿಂದ ಬೇರಾದರೆ ಇವರಿಬ್ಬರ ಪ್ರೀತಿ ಅಂತಸ್ತಿನ ಮೂಲಕ ಬೇರೆಯಾಗುವುದು ಎನ್ನುವ ಮುಂದಾಲೋಚನೆ ಅವರಿಗೆ. ಇಲ್ಲ ಅಂಕಲ್, ಅದು ಎಂದು ಧ್ರುವ ಮುಂದೆ ಹೇಳುವ ವೇಳೆಗಾಗಲೇ ನರ್ಸ್ ಅಲ್ಲಿಗೆ ಬಂದವರೇ, ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ಅಂಕಲ್ ಅಂಕಲ್ ಎನ್ನುತ್ತಿದ್ದಾರೆ, ಹೋಗಿ ಮಾತನಾಡಿಸಿ ಎನ್ನುತ್ತಿದ್ದ ಹಾಗೆ ಮೂವರು ಅವಳ ಬಳಿಗೆ ಹೋಗಿದ್ದರು. ಹೇಗಿದ್ದೀಯ ಪುಟ್ಟ ಎಂದು ಅವಳ ಮಲಗಿದವಳ ತಲೆ ನೀವುತ್ತಾ ಹೇಳುತ್ತಿದ್ದರೆ ಆಗಲೇ ದತ್ತಾತ್ರೇಯ ಅವರ ಕಣ್ಣುಗಳು ತುಂಬಿದವು. ಅವರ ಮುಖ ನೋಡುತ್ತಿದ್ದ ಹಾಗೆ ಧೃತಿಯ ಕಣ್ಣಿನಲ್ಲಿ ನೀರು ಇಳಿದಿದ್ದವು. ಸಂಬಂಧ ಇರುವವರೇ ಯಾರೂ ನನ್ನನ್ನು ಒಂದು ದಿನವೂ ಪ್ರೀತಿಯಿಂದ ಮಾತನಾಡಿಸಲಿಲ್ಲ. ಅವರಿಂದ ದೂರ ಬಂದರೂ ಕೂಡ ಅಲ್ಲಿ ನೀನು ಹೇಗಿದ್ದೀಯಾ ಎಂದು ಕಾಳಜಿಯಿಂದ ನನ್ನನ್ನು ಇಲ್ಲಿ ಬಂದು ನೋಡುವವರೂ ಇಲ್ಲ. ಅಂಥದ್ರಲ್ಲಿ ಸಂಬಂಧವೇ ಇಲ್ಲದವರು ನನಗಾಗಿ ಬಂದು ಕಾಳಜಿ ತೋರುತ್ತಿದ್ದಾರೆ, ಕಣ್ಣೀರು ಮಿಡಿಯುತ್ತಿದ್ದಾರೆ ಎಂದು ನೆನೆದವಳ ಮನ ನೊಂದಿತು. ಅವಳ ಕಣ್ಣಿನಲ್ಲಿ ನೀರು ನೋಡಿದ ದತ್ತಾತ್ರೇಯ ಅವರಿಗೂ ಕೂಡ ಮನಸ್ಸಿಗೆ ನೋವಾಯಿತು. ಧೃತಿ, ನೀನು ಅಳ್ತಿದ್ದೀಯಾ? ನೀನು ಅಳುವುದು ಎಂದರೇನು? ನಿನ್ನ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಬರಬಾರದು. ನೀನು ಎಷ್ಟು ಗಟ್ಟಿ ಗೊತ್ತಾ? ನೋಡಿಲ್ಲ, ನಿನಗೆ ಏನೂ ಆಗಿಲ್ಲ. ನಾಳೆ ಅಷ್ಟರಲ್ಲಿ ನೀನು ಪೂರ್ತಿಯಾಗಿ ಹುಷಾರಾಗುತ್ತೀಯ ಎಂದು ಹೇಳುತ್ತಲೇ ಅವಳ ಕಣ್ಣೀರನ್ನು ಒರೆಸಿದರು. ಈ ಇಡಿಯಟ್, ನಾನೇನೋ ಬಾಯಿ ಮಾತಿಗೆ ಚೆನ್ನಮ್ಮ ಎಂದರೆ ನಿನ್ನನ್ನು ನೀನು ಕಿತ್ತೂರಾಣಿ ಚೆನ್ನಮ್ಮ ಎಂದು ತಿಳಿದಿದ್ದೀಯಾ ಹೇಗೆ? PG ಅವರು ನಿನ್ನನ್ನು ಹೊರ ಹಾಕುತ್ತಿದ್ದ ಹಾಗೆ ನನಗೆ ಒಂದು ಕಾಲ್ ಮಾಡಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಓ, ಇಷ್ಟು ಬೇಗ ಬೇಡವಾದ್ನಾ ನಾನು ಎಂದು ಕೋಪದಲ್ಲೇ ಹೇಳಿದವನನ್ನು ನೋಡಿ, ಆಗಲ್ಲ ಧ್ರುವ ಎಂದವಳನ್ನು ತಡೆದವನು, ನೀನು ಏನು ಮಾತನಾಡಬೇಡ, ನೀನು ಕಾಣಿಸದೇ ಇರುವುದಕ್ಕೆ ನನಗೆ ಜೀವವೇ ಹೋದ ಹಾಗೆ ಆಗಿತ್ತು ಗೊತ್ತಾ ನಿನಗೆ ಎಂದು ಒಂದೇ ಸಮ ಅವಳನ್ನು ಬೈಯುತ್ತಿದ್ದನು. ಅಲ್ಲಿ ಆದಿ ಇಲ್ಲದಿದ್ದರೆ ಮಲಗಿದ್ದಿನಿಂದಲೇ ಅವನನ್ನು ಬೈಯುತ್ತಿದ್ದಳೇನೋ. ಆದರೆ ಆದಿ ಇರುವುದನ್ನು ನೋಡಿ ಹಾಗೆಯೇ ಸುಮ್ಮನಾಗಿದ್ದಳು. ಧ್ರುವ, ಒಂದು ನಿಮಿಷ ಸುಮ್ಮನೆ ಇರು ಎಂದ ಆದಿ ಅವಳ ಪಕ್ಕ ಬಂದವನು, ಧೃತಿ PGಯಿಂದ ಹೊರಗೆ ಬಂದವಳು ಅಲ್ಲಿಯೇ ಕುಳಿತುಕೊಳ್ಳುವುದು ಬಿಟ್ಟು ಬ್ಯಾಗು ಮೊಬೈಲನ್ನು ಹೋಗಿ ಬಿಸಾಡಿ ಎಲ್ಲಿಗೆ ಹೋದೆ, ನಿನ್ನ ಕಾಲಿಗೆ ಹೇಗೆ ಏಟಾಯಿತು ಎಂದು ಪ್ರಶ್ನೆ ಕೇಳಲು ಶುರು ಮಾಡಿದನು. ಧೃತಿ ಕೂಡ ಎಲ್ಲವನ್ನೂ ಹೇಳಬೇಕು ಎಂದು ಬಾಯಿ ತೆರೆಯುತ್ತಿದ್ದ ಹಾಗೆ, ಆದಿ, ಈಗಷ್ಟೇ ಅವಳು ಎಚ್ಚರ ಆಗಿದ್ದಾಳೆ, ಸ್ವಲ್ಪ ಸುಧಾರಿಸಿಕೊಳ್ಳಲಿ, ಆಮೇಲೆ ಅವಳ ಜೊತೆ ಮಾತನಾಡಿದರೆ ಆಯಿತು ಬಿಡು ಎಂದರು. ಧೃತಿ, ನಾನು ಈಗಲೇ ಡಾಕ್ಟರ್ ಹತ್ತಿರ ಮಾತನಾಡುತ್ತೇನೆ, ನಮ್ಮ ಫಾರ್ಮ್ ಹೌಸ್ಗೆ ಹೋಗೋಣ, ಅಲ್ಲಿಗೆ ನಿನಗೆ ಒಬ್ಬ ಹೋಮ್ ನರ್ಸ್ ಅಪಾಯಿಂಟ್ ಮಾಡ್ತೀನಿ, ನೀನು ಹುಷಾರಾಗುವವರೆಗೂ ಅಲ್ಲಿಯೇ ಇರು, ಆಮೇಲೆ ಬೇಕಾದರೆ ಬೇರೆ PG ಅಥವಾ ಹಾಸ್ಟೆಲ್ ಹುಡುಕಿಕೊಳ್ಳುವೆಯಂತೆ ಎಂದನು ಧ್ರುವ. ಆದಿಗೆ ಯಾಕೋ ಧ್ರುವನ ಮನೆಗೆ ಅವಳನ್ನು ಕಳಿಸಲು ಮನಸ್ಸು ಒಪ್ಪಲಿಲ್ಲ. ಬೇಡ ಧ್ರುವ, ಧೃತಿಯನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗುವುದು ಸರಿಯಲ್ಲ. ಅವಳು ಹುಷಾರಾಗುವವರೆಗೂ ನಮ್ಮ ಮನೆಯಲ್ಲಿಯೇ ಇರುತ್ತಾಳೆ ಎಂದನು ಆದಿ. ಧ್ರುವನಿಗೆ ಅವರ ಮನೆಗೆ ಕಳುಹಿಸಲು ಇಷ್ಟ ಇಲ್ಲ. ಇಲ್ಲ ಸರ್, ಅವಳು ನಮ್ಮ ಮನೆಗೆ ಬರುತ್ತಾಳೆ, ಬೇಕಿದ್ದರೆ ಅವಳನ್ನೇ ಕೇಳಿ ಎಂದವನು ನಮ್ಮ ಮನೆಗೆ ಬರ್ತೀಯಾ ಅಲ್ವಾ ಧೃತಿ ಎಂದು ಹೇಳಿ ಅವಳ ಮುಖವನ್ನೇ ನೋಡುತ್ತಾ ನಿಂತನು. ನನಗೆ ಆರೋಗ್ಯ ಸರಿಯಿಲ್ಲದೆ ಇದ್ದಾಗ ತಾಯಿಯಂತೆ ನನ್ನನ್ನು ಕಾಳಜಿ ಮಾಡಿದ್ದೀಯಾ, ಈಗ ನಿನಗೆ ಹೀಗಾಗಿದೆ, ನಾನೇ ನಿನ್ನನ್ನು ನೋಡಿಕೊಳ್ಳುತ್ತೇನೆ, ನಮ್ಮ ಮನೆಗೆ ಹೋಗೋಣ ಬಾ ಪುಟ್ಟ ಎಂದರು ದತ್ತಾತ್ರೇಯ ಅವರು. ಇಬ್ಬರ ಮಾತುಗಳನ್ನು ಕೇಳಿದವಳ ಮನ ದ್ವಂದ್ವಕ್ಕೆ ಸಿಲುಕಿತು. ಮೂವರೂ ಕೂಡ ಅವಳು ಏನು ಹೇಳುತ್ತಾಳೆ ಎಂದು ಕುತೂಹಲದಿಂದ ಅವಳನ್ನೇ ನೋಡುತ್ತಾ ಉಳಿದರು. ಧೃತಿ ನಿಧಾನವಾಗಿ ತಲೆ ಎತ್ತದೆ ಕಣ್ಣನ್ನು ಮಾತ್ರ ಮೇಲೆತ್ತಿ ಆದಿಯನ್ನು ನೋಡಿದರೆ ಎಂದಿನಂತೆ ಗಂಭೀರವಾಗಿ ನಿಂತಿದ್ದನು.